ಓಂ ಏಕದಂತಾಯ ವಿದ್ಮಹೇ ವಕ್ರತುಂಡಾಯ ಧೀಮಹಿ ತನ್ನೋ ದಂತಿ ಪ್ರಚೋದಯಾತ್. BKP news ಸಮಸ್ತ ವೀಕ್ಷಕರಿಗೂ ಮನೋರಾಧ್ಯ ಗುರುಜಿ ಕಡೆಯಿಂದ ಭಾನುವಾರದ ಶುಭೋದಯ. ಇವತ್ತು ಸಪ್ತಮಿ ತಿಥಿ ಇದೆ, ಶತಭಿಷ ನಕ್ಷತ್ರ ಇದೆ. ಯಾರು ವ್ಯಾಪಾರದಲ್ಲಿ ಪದೇ ಪದೇ ನಷ್ಟ ಹೊಂದುತ್ತಾ ಇದ್ದೀರಾ, ಎಲ್ಲ ಕಡೆ ಸಾಲ ಮಾಡಿ ಇನ್ವೆಸ್ಟ್ ಮಾಡಿ ಆದ್ರೂ ಸಹ ನೀವು ವ್ಯಾಪಾರದಲ್ಲಿ ಲಾಭ ಕಾಣ್ತಾ ಇಲ್ಲ ಅಂತಕ್ಕಂಥವ್ರು ಇವತ್ತು ನಾನು ಹೇಳ್ತಕ್ಕಂಥ ಸುಲಭ ಪರಿಹಾರನ ನಿಮ್ಮ ವ್ಯಾಪಾರ ಸ್ಥಳದಲ್ಲಿ ಮಾಡ್ಕೊಂಡ್ರೆ ನಿಮ್ಮೆಲ್ಲ ರೀತಿ ನಷ್ಟ ಪರಿಹಾರ ಆಗಿ ನೀವು ಸಹ ವ್ಯಾಪಾರದಲ್ಲಿ ಲಾಭವನ್ನ ಹೊಂದಬಹುದು. ಆ ವಿಷಯವನ್ನ ಕಾರ್ಯಕ್ರಮದ ಕೊನೆ ಭಾಗದಲ್ಲಿ ತಿಳಿಸ್ಕೊಡ್ತೀನಿ. ಬನ್ನಿ, ಇವತ್ತಿನ ದ್ವಾದಶ ರಾಶಿಗಳ ಫಲಾಫಲವನ್ನ ತಿಳಿಯೋಣ. ಮೇಷರಾಶಿ. ಮೇಷರಾಶಿ ಇವತ್ತು ಲಗ್ನಾಧಿಪತಿ ಬಂದು ನಾಲ್ಕನೇ ಸ್ಥಾನದಲ್ಲಿ ಸ್ಥಿತನಾಗಿರೋದ್ರಿಂದ ತಾಯಿಯೊಡನೆ ಇದ್ದಂತಹ ಮನಸ್ತಾಪ ದೂರಾಗಿ ತಾಯಿ ಮತ್ತೆ ಮಕ್ಕಳು ಒಂದಾಗ್ತಕ್ಕಂಥ ಸನ್ನಿವೇಶ ಇವತ್ತು ಆಗುತ್ತೆ. ನೀವು ತಾಯಿ ಜೊತೆ ಏನೋ ಒಂದು ವಿಷಯಕ್ಕೆ ಕೋಪ ಮಾಡ್ಕೊಂಡು ಅವ್ರನ್ನ ಮಾತಾಡ್ಸಿಲ್ಲ ಅಂತಂದ್ರೆ, ಇಲ್ಲ ತಾಯಿ ನಿಮ್ ಜೊತೆ ಮಾತಾಡ್ತಿಲ್ಲ ಅಂದ್ರೆ ತಾಯಿ ಮತ್ ಮಕ್ಕಳು ಒಂದಾಗ್ತಕ್ಕಂಥ ಶುಭ ದಿನ ಇವತ್ತು ಆಗಿದೆ. ಯಾರಾದ್ರೂ ಇವತ್ತು ಸೆಕೆಂಡ್ ಹ್ಯಾಂಡ್ ವೆಹಿಕಲ್ ನ ಖರೀದಿ ಮಾಡ್ಬೇಕು ಅಂತಂತವ್ರಿಗೆ ಇವತ್ತು ಅಶುಭ ದಿನ. ಯಾರು ಸಹ ಇವತ್ತು ಸೆಕೆಂಡ್ ಹ್ಯಾಂಡ್ ವೆಹಿಕಲ್ ನ ಖರೀದಿ ಮಾಡಬಾರ್ದು, ಅದರಿಂದ ನಿಮಗೆ ಲಾಭಕ್ಕಿಂತ ನಷ್ಟನೇ ಹೆಚ್ಚಾಗುತ್ತೆ. ಇವತ್ತು ವಿಶೇಷವಾಗಿ ಕಡಲೆಕಾಯಿ, ಬೆಳ್ಳುಳ್ಳಿ ಮತ್ತೆ ತೆಂಗಿನಕಾಯಿ ವ್ಯಾಪಾರಗಳಿಗೆ ಲಾಭದಾಯಕ ದಿನ ಆಗಿದೆ. ಇವತ್ತು ಯಾರಾದ್ರೂ ಇನ್ಶೂರೆನ್ಸ್ ಮಾಡ್ಬೇಕು ಅಂತಿದ್ರೆ ಲೈಫ್ ಇನ್ಶೂರೆನ್ಸ್, ಹೆಲ್ತ್ ಇನ್ಶೂರೆನ್ಸ್ ಮಾಡ್ಲಿಕ್ಕೆ ಇವತ್ತು ಅತ್ಯಂತ ಶುಭ ದಿನ ಆಗಿದೆ. ಇವತ್ತು ಸುಟ್ಟ ಗಾಯಗಳಿಂದ ಅಥವಾ ಸುಟ್ಟಿರ್ತಕ್ಕಂಥ ಗಾಯದಿಂದ ತೊಂದರೆ ಆಗೋದ್ರಿಂದ ಸ್ವಲ್ಪ ಆರೋಗ್ಯದಲ್ಲಿ ಎಚ್ಚರಿಕೆ ವಹಿಸಬೇಕು. ಇವತ್ತು ಶುಭ ಸಂಖ್ಯೆ ಬಂದು 9, ಅಶುಭ ಸಂಖ್ಯೆ ಬಂದು 1. ವೃಷಭ ರಾಶಿ. ವೃಷಭ ರಾಶಿ ಇವತ್ತು ದ್ವಿತೀಯಾಧಿಪತಿ ಬಂದು ಸಪ್ತಮ ಸ್ಥಾನದಲ್ಲಿ ಸ್ಥಿತನಾಗಿರೋದ್ರಿಂದ ಮನೆಯಲ್ಲಿ ಹೆಂಡತಿಯೊಡನೆ ಆಭರಣದ ವಿಷಯಕ್ಕೆ ಜಗಳ ಆಗುತ್ತೆ. ಇಲ್ಲ ಹೆಂಡತಿ ಆಭರಣ ಇಸ್ಕೊಂಡು ಅಡ ಇಟ್ಟಿರ್ತೀರಾ, ಇಲ್ಲ ಅಂದ್ರೆ ಆಭರಣ ಕೊಡಿಸ್ತೀನಿ ಅಂತ ಹೇಳಿ ಕೊಡ್ಸಿರಲ್ಲ. ಆ ವಿಷಯಕ್ಕೆ ಮನೆಯಲ್ಲಿ ಹೆಂಡತಿಯೊಂದಿಗೆ ಕಲಹ ಆಗ್ತಕ್ಕಂತ ಸಂಭವ ಇದೆ. ಇವತ್ತು ಬರಬೇಕಾಗಿರ್ತಕ್ಕಂತಹ ಹಣಗಳು ಬರಲ್ಲ. ಯಾವ್ದು ಹಣ ಬರುತ್ತೆ ಅಂತ ನೀವು ಅನ್ಕೊಂಡಿರ್ತೀರ, ಇವತ್ತು ಯಾವ್ದು ಹಣಗಳು ನಿಮ್ಗೆ ಬಂದು ಕೈ ಸೇರಲ್ಲ. ಅದಾದ ನಂತರ ಇವತ್ತು ಕೆಲಸ ಕಾರ್ಯದಲ್ಲಿ ಸುತ್ತಾಟ, ಎಷ್ಟೇ ಸುತ್ತಾಡಿದ್ರು ಇವತ್ತು ನಿಮ್ಗೆ ಆಗ್ಬೇಕಾದಂತಹ ಕೆಲಸ ಕಾರ್ಯಗಳು ಆಗೋದಿಲ್ಲ. ಇವತ್ತು ಪತ್ರಕರ್ತರಿಗೆ ಅತ್ಯಂತ ಲಾಭದ ದಿನ. ಹೋಟೆಲ್ ಉದ್ಯಮಗಳಿಗೆ ಇವತ್ತು ಅಧಿಕ ವ್ಯಾಪಾರ ಆಗಿ ಲಾಭ ಬರತಕ್ಕಂತ ದಿನ ಆಗಿದೆ. ಇವತ್ತು ಅಶುಭ ಫಲ ನಿವಾರಣೆಗೆ ಓಂ ನಮಃ ಶಿವಾಯ ಈ ಮಂತ್ರವನ್ನ 108 ಬಾರಿ ಚಿಕ್ಕ ಚಿಕ್ಕ ಚೀಟಿಯಲ್ಲಿ ಬರೆದು ಅದನ್ನ ಹಾರದ ರೀತಿ ಕಟ್ಟಿ ಶಿವನ ದೇವಸ್ಥಾನದಲ್ಲಿ ಹಾಕೋದ್ರಿಂದ ಎಲ್ಲ ರೀತಿ ದೋಷಗಳು ಪರಿಹಾರ ಆಗುತ್ತೆ. ಇವತ್ತು ಶುಭ ಸಂಖ್ಯೆ ಬಂದು 5, ಅಶುಭ ಸಂಖ್ಯೆ ಬಂದು 3. ಮಿಥುನ ರಾಶಿ. ಮಿಥುನ ರಾಶಿ ಇವತ್ತು ದ್ವಿತೀಯಾಧಿಪತಿ ಬಂದು ಭಾಗ್ಯಸ್ಥಾನದಲ್ಲಿ ಸ್ಥಿತನಾಗಿರೋದ್ರಿಂದ ಇವತ್ತು ನಮ್ಮ ಮಕ್ಕಳಿಗೆ ಹೈಯರ್ ಎಜುಕೇಶನ್ ಬೇಕು ಅಂತ ಸರ್ಕಾರಕ್ಕೆ ಅಪ್ಲಿಕೇಶನ್ ಹಾಕಿರ್ತೀರಾ, ಇಲ್ಲ ಸರ್ಕಾರಕ್ಕೆ ಸ್ಕಾಲರ್ಶಿಪ್ ಅಪ್ಲೈ ಮಾಡಿರ್ತೀರಾ ಅಂತವ್ರಿಗೆ ಇವತ್ತು ಅದು ಸಿಕ್ಕಿ ಮಕ್ಕಳ ಉನ್ನತ ವಿದ್ಯಾಭ್ಯಾಸಕ್ಕೆ ದಾರಿಯ ಮಾರ್ಗ ಆಗ್ತಕ್ಕಂಥ ಒಂದು ಶುಭ ಸಮಯ ಆಗಿದೆ. ಇವತ್ತು ಯಾರಾದ್ರೂ ಆಭರಣ ಖರೀದಿ ಮಾಡ್ತಾ ಇದ್ರೆ, ಡ್ರೆಸ್ ಖರೀದಿ ಮಾಡ್ತಾ ಇದ್ರೆ ಅಂತವ್ರು ಸ್ವಲ್ಪ ಎಚ್ಚರಿಕೆಯಿಂದ ವಹಿಸ್ಬೇಕು. ಡ್ರೆಸ್ ಡಿಸೈನು ಇಲ್ಲ ಆಭರಣ ಡಿಸೈನ್ ಅಲ್ಲಿ ಸ್ವಲ್ಪ ಏರ್ಪೇರು ಆಗ್ತಕ್ಕಂಥದ್ದು, ವೇಟ್ ಅಲ್ಲಿ ಹೆಚ್ಚು ಕಮ್ಮಿ ಆಗ್ತಕ್ಕಂಥ ಸಂಭವ ಇರುತ್ತೆ. ಇವತ್ತು ತಂದೆಯ ಆರೋಗ್ಯದಲ್ಲಿ ಚೇತರಿಕೆ ಆಗ್ತಕ್ಕಂಥ ಸಂಭವ ಇದೆ. ಇವತ್ತು ಯಾವ್ದಾದ್ರು ಹಣ ಬರ್ಬೇಕು ಅಂತಿದ್ರೆ ಹಣ ನಿಮ್ ಕೈ ಸೇರ್ತಕ್ಕಂಥ ಶುಭ ದಿನ ಇವತ್ತು ನಿಮ್ದಾಗತ್ತೆ. ಇವತ್ತು ಶುಭ ಸಂಖ್ಯೆ ಬಂದು 3, ಅಶುಭ ಸಂಖ್ಯೆ ಬಂದು 5. ಕಟಕ ರಾಶಿ. ಕಟಕ ರಾಶಿ ಇವತ್ತು ಲಗ್ನಾಧಿಪತಿ ಬಂದು ಅಷ್ಟಮ ಸ್ಥಾನದಲ್ಲಿ ಸ್ಥಿತನಾಗಿರೋದ್ರಿಂದ ಪಿತ್ರಾರ್ಜಿತ ಆಸ್ತಿಯಿಂದ ಜಗಳ ಆಗಿ ಕೋರ್ಟ್ ಮೆಟ್ಲೇ ಇರ್ತಕ್ಕಂಥ, ಪೊಲೀಸ್ ಸ್ಟೇಷನ್ ಮೆಟ್ಲೇ ಇರ್ತಕ್ಕಂಥ ಸಂಭವ ಇರೋದ್ರಿಂದ ಇವತ್ತು ಪಿತ್ರಾರ್ಜಿತ ಆಸ್ತಿ ವಿಷಯದಲ್ಲಿ ಯಾವುದೇ ರೀತಿ ಮನಸ್ತಾಪ ಮಾಡ್ಕೊಂಡಲೇ ವ್ಯವಹರಿಸಬೇಕು. ಇವತ್ತು ವಿಶೇಷವಾಗಿ ಹಾಸ್ಟೆಲ್ ಇರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಊಟ ಮತ್ತೆ ವಸತಿಯಿಂದ ಸ್ವಲ್ಪ ತೊಂದರೆ ಆಗುತ್ತೆ. ಇವತ್ತು ಅಪಘಾತ ಭಯ ಅಂತ ಬಂದಿರೋದ್ರಿಂದ ಇವತ್ತು ವಾಹನ ಚಾಲನೆ ಮಾಡ್ಬೇಕಾದ್ರೆ, ಇವತ್ತು ರಸ್ತೆಯಲ್ಲಿ ಸಂಚರಿಸ್ಬೇಕಾದ್ರೆ ಸ್ವಲ್ಪ ಎಚ್ಚರಿಕೆ ವಹಿಸ್ಬೇಕು. ಇವತ್ತು ಮೀನು ಮತ್ತೆ ಉಪ್ಪಿನ ವ್ಯಾಪಾರಿಗಳಿಗೆ ಅತ್ಯಂತ ಲಾಭದಾಯಕ ದಿನ ಆಗಿದೆ. ಅಶುಭ ಫಲ ನಿವಾರಣೆಗೆ ಓಂ ಶ್ರಾಂ ಶ್ರೀಂ ಶ್ರೌಂ ಸಹ ಚಂದ್ರಾಯ ನಮಃ ಈ ಮಂತ್ರವನ್ನ 11 ಬಾರಿ ಹೇಳೋದ್ರಿಂದ ಎಲ್ಲ ರೀತಿ ದೋಷ ಪರಿಹಾರ ಆಗತ್ತೆ. ಸಿಂಹರಾಶಿ. ಸಿಂಹರಾಶಿ ಇವತ್ತು ವ್ಯಯಾಧಿಪತಿ ಸಪ್ತಮ ಸ್ಥಾನದಲ್ಲಿ ಸ್ಥಿತನಾಗಿರೋದ್ರಿಂದ ಇವತ್ತು ಸಂಗಾತಿಯ ಅನಾರೋಗ್ಯದಿಂದ ಖರ್ಚು ಅಂತ ಇದೆ. ನಿಮ್ಮ ಹೆಂಡತಿ ಇಲ್ಲ ಗಂಡ ಆರೋಗ್ಯದಲ್ಲಿ ಏರುಪೇರಾಗಿ ಆಸ್ಪತ್ರೆ ಸೇರ್ತಕ್ಕಂಥ ಇವತ್ತು ಸಂಭವ ಇರೋದ್ರಿಂದ ಸ್ವಲ್ಪ ಆರೋಗ್ಯದಲ್ಲಿ ಎಚ್ಚರಿಕೆ ವಹಿಸಿ. ಮತ್ತೆ ಇವತ್ತು ಯಾರು ಸಹ ದುಂದು ವೆಚ್ಚವನ್ನು ಮಾಡಬಾರ್ದು. ಇರ್ತಕ್ಕಂಥ ಹಣವನ್ನು ಕಳ್ಕೊಂಡ್ರೆ ಅದು ನಿಮಗೆ ತಿರ್ಗಾ ಸಿಗಲ್ಲ. ಹಂಗಾಗಿ ಇರ್ತಕ್ಕಂಥ ಹಣವನ್ನ ಒಂದು ಸದುಪಯೋಗ ಪಡಿಸ್ಕೋಬೇಕು. ಯಾರು ಸಹ ಇವತ್ತು ದುಂದು ವೆಚ್ಚವನ್ನ ಮಾಡಬಾರ್ದು. ಇವತ್ತು ಕೆಲಸದಲ್ಲಿ ಬದಲಾವಣೆ ಅಂತ ಇದೆ. ಅಂದ್ರೆ ಇರ್ತಕ್ಕಂಥ ಕೆಲಸ ಬಿಡ್ತಕ್ಕಂಥದ್ದು, ಬಿಟ್ಟು ಬೇರೆ ಕೆಲಸ ಸೇರ್ತಕ್ಕಂಥದ್ದು, ಇಲ್ಲ ಲೋ ಲೆವೆಲ್ ಕೆಲಸ ಮಾಡ್ತಿರ್ತಕ್ಕಂಥವ್ರಿಗೆ ಹೈ ಲೆವೆಲ್ಗೆ ಕೆಲಸದಲ್ಲಿ ಪ್ರಮೋಷನ್ ಆಗ್ತಕ್ಕಂಥ ಒಂದು ಶುಭ ಸುದ್ದಿ ಇವತ್ತು ನಿಮ್ಗೆ ಸಿಗುತ್ತೆ. ಇವತ್ತು ವಿಶೇಷವಾಗಿ ಎಲ್ಲಾ ರೀತಿ ಕೆಲಸ ಕಾರ್ಯದಲ್ಲಿ ಅಭಿವೃದ್ಧಿ ಆಗ್ತಕ್ಕಂಥ ದಿನ ಆಗಿದೆ. ಇವತ್ತು ಶುಭ ಸಂಖ್ಯೆ ಬಂದು 1, ಅಶುಭ ಸಂಖ್ಯೆ ಬಂದು 5. ಕನ್ಯಾ ರಾಶಿ. ಕನ್ಯಾ ರಾಶಿ ಇವತ್ತು ಲಾಭಾಧಿಪತಿ ಬಂದು 6ನೇ ಸ್ಥಾನದಲ್ಲಿ ಸ್ಥಿತನಾಗಿರೋದ್ರಿಂದ ಯಾರಾದ್ರೂ ಆಸ್ತಿ ಮನೆ ಮಾರಾಟ ಮಾಡ್ಬೇಕು ಅಂತ ಯೋಚನೆ ಮಾಡ್ತಾ ಇದ್ರೆ ಆ ಕೆಲಸ ಸ್ವಲ್ಪ ನಿಧಾನ ಆಗುತ್ತೆ. ನಿಮ್ಗೆ ಆಸ್ತಿ ಮತ್ತೆ ಮನೆ ಮಾರಾಟ ಆಗ್ತಕ್ಕಂಥ ಸ್ವಲ್ಪ ನಿಧಾನ ಆಗುತ್ತೆ. ಆದ ನಂತರ ಇವತ್ತು ಯಾರಾದ್ರೂ ಸ್ನೇಹಿತರಿಗೆ ಸಾಲವನ್ನು ಕೊಡ್ಸಿದ್ರೆ ಅವರು ನಿಮ್ಗೆ ಆ ಸಾಲನ ವಾಪಸ್ ಕೊಡಲ್ಲ. ನೀವೇ ಅದಕ್ಕೆ ಶೂರಿಟಿ ಕೊಟ್ಟಿರ್ತೀರ, ಅದನ್ನು ನೀವೇ ತೀರಿಸಬೇಕಾದಂತಹ ಸಂಭವ ಇರೋದ್ರಿಂದ ಸ್ವಲ್ಪ ಸಾಲ ಕೊಡಿಸ್ಬೇಕಾದ್ರೆ ಎಚ್ಚರಿಕೆ ವಹಿಸ್ಬೇಕು. ಇವತ್ತು ಸೊಸೆಯ ಆರೋಗ್ಯದಲ್ಲಿ ಸ್ವಲ್ಪ ಏರುಪೇರು ಆಗುತ್ತೆ. ಆದ್ರಿಂದ ನಿಮ್ಮ ಸೊಸೆಯ ಆರೋಗ್ಯದಲ್ಲಿ ಸ್ವಲ್ಪ ಎಚ್ಚರಿಕೆ ವಹಿಸಿ ಕೇಳಬೇಕು. ಅದ ನಂತರ ಇವತ್ತು ಪುಸ್ತಕ ವ್ಯಾಪಾರಿಗಳಿಗೆ ಅತ್ಯಂತ ಲಾಭದಾಯಕ ದಿನ ಆಗಿದೆ. ಇವತ್ತು ಪೈಲ್ಸ್ ಕಾಯಿಲೆ ಇರ್ತಕ್ಕಂಥವ್ರು, ಮೂಲವ್ಯಾಧಿ ಕಾಯಿಲೆ ಇರ್ತಕ್ಕಂಥವ್ರು ಸ್ವಲ್ಪ ಆರೋಗ್ಯದಲ್ಲಿ ಎಚ್ಚರಿಕೆ ವಹಿಸ್ಬೇಕು. ರೋಗ ಉಲ್ಬಣಗೊಳ್ಳೋದ್ರಿಂದ ಸ್ವಲ್ಪ ಅದರಿಂದ ಎಚ್ಚರಿಕೆ ವಹಿಸ್ಬೇಕು. ಇವತ್ತು ಹೆಸರು ಕಾಳನ್ನ ಹಸಿರು ಬಟ್ಟೆಯಲ್ಲಿ ಕಟ್ಟಿ ದಾನವನ್ನು ಮಾಡೋದ್ರಿಂದ ಎಲ್ಲಾ ರೀತಿ ದೋಷಗಳು ಪರಿಹಾರ ಆಗುತ್ತೆ. ಇವತ್ತು ಶುಭ ಸಂಖ್ಯೆ ಬಂದು 5, ಅಶುಭ ಸಂಖ್ಯೆ ಬಂದು 1.
ತುಲಾರಾಶಿ. ತುಲಾರಾಶಿಗೆ ಇವತ್ತು ದಶಮಾಧಿಪತಿ ಬಂದು ಪಂಚಮ ಸ್ಥಾನದಲ್ಲಿ ಸ್ಥಿತನಾಗಿರೋದ್ರಿಂದ ಇವತ್ತು ಉನ್ನತ ಅಧಿಕಾರಿಗಳ ಭೇಟಿ, ಯಾವ್ದಾದ್ರು ಕೆಲಸದ ನಿಮಿತ್ತ ಯಾವ್ದೋ ಕೆಲಸ ಕಾರ್ಯ ಆಗ್ಬೇಕು ಅಂದ್ರೆ ಇವತ್ತು ಉನ್ನತ ಅಧಿಕಾರಿಗಳು ನೀವು ನೋಡಿ ಬಂದು ನೋಡಿ ಬಂದು ಸುಸ್ತಾಗಿರ್ತಾರೆ, ಅವ್ರು ಭೇಟಿ ಆಗಕ್ ಆಗ್ತಿರಲ್ಲ ಅಂತವ್ರು ಇವತ್ತು ಉನ್ನತ ಅಧಿಕಾರಿಗಳನ್ನ ಭೇಟಿ ಆಗ್ತಕ್ಕಂಥ ಶುಭ ದಿನ ಇವತ್ತು ನಿಮ್ದಾಗತ್ತೆ. ಮಕ್ಕಳ ಉದ್ಯೋಗಕ್ಕಾಗಿ ಹೊರ ರಾಜ್ಯ ಅಥವಾ ಹೊರದೇಶಕ್ಕೆ ಹೋಗ್ತಕ್ಕಂಥ ಶುಭ ದಿನ ಇವತ್ತು ಆಗತ್ತೆ. ಸಂಗಾತಿಯೊಂದಿಗೆ ವಿದೇಶಿ ಪ್ರವಾಸ ಮಾಡ್ತಕ್ಕಂಥ ಯೋಗ ನಿಮಗೆ ಇವತ್ತು ಬರುತ್ತೆ. ಇವತ್ತು ವ್ಯಾಪಾರ ಉದ್ಯೋಗ ಮಾಡ್ತಕ್ಕಂಥವ್ರಿಗೆ ಇವತ್ತು ವ್ಯಾಪಾರ ಉದ್ಯೋಗದಲ್ಲಿ ಯಶಸ್ಸು ಮತ್ತು ಲಾಭ ಸಿಗ್ತಕ್ಕಂಥ ದಿನ ಆಗಿದೆ. ಯಾವ್ದಾದ್ರು ಹಣದ ವಿಚಾರ ಅರ್ಧಕ್ಕೆ ನಿಂತಿದೆ, ಮಾತುಕತೆ ಮಾಡಕ್ ಆಗ್ತಾ ಇಲ್ಲ ಅಂತಕ್ಕಂಥವ್ರು ಹಣದ ವಿಚಾರ, ಆಸ್ತಿ ವಿಚಾರ ಇವತ್ತು ಮಾತುಕತೆಯನ್ನ ಮಾಡಿದ್ರೆ ನಿಮ್ಗೆಲ್ಲಾ ರೀತಿ ತೀರ್ಮಾನಗಳು ತಗೊಳಕ್ಕೆ ಇವತ್ತು ಶುಭ ದಿನ ಆಗಿದೆ. ಇವತ್ತು ಶುಭ ಸಂಖ್ಯೆ ಬಂದು 6, ಅಶುಭ ಸಂಖ್ಯೆ ಬಂದು 9. ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಗೆ ಇವತ್ತು ಭಾಗ್ಯಾಧಿಪತಿ ಬಂದು ಚತುರ್ಥ ಸ್ಥಾನದಲ್ಲಿ ಸ್ಥಿತನಾಗಿರೋದ್ರಿಂದ ಹೊಸ ವಾಹನ ಖರೀದಿಗಾಗಿ ನಷ್ಟ ಅಂತ ಇದೆ. ಅಂದ್ರೆ ಹೊಸ ವಾಹನ ಖರೀದಿ ಮಾಡ್ಬೇಕಾದ್ರೆ ನಿಮ್ಮ ಹತ್ರ ಹಣ ಸ್ವಲ್ಪ ಇರುತ್ತೆ, ಇನ್ನು ಹೆಚ್ಚಿನ ಹಣ ಬೇಕಂತ ಸಾಲ ಮಾಡಿ ಅದರಿಂದ ನೀವು ಸಮಸ್ಯೆಗೆ ಸಿಲುಕತಕ್ಕಂತ ಒಂದು ಸಂದರ್ಭ ಇರೋದ್ರಿಂದ ಸ್ವಲ್ಪ ಎಚ್ಚರಿಕೆ ವಹಿಸಬೇಕು. ಇವತ್ತು ತಾತ ಅಜ್ಜಿಯನ್ನ ಭೇಟಿ ಆಗ್ತಕ್ಕಂತ ಶುಭ ದಿನ ಇವತ್ತು ನಿಮ್ದಾಗತ್ತೆ. ಇವತ್ತು ಪುಣ್ಯಕ್ಷೇತ್ರಗಳ ದರ್ಶನ ಮಾಡ್ತಕ್ಕಂತ ದಿನವೂ ಸಹ ನಿಮ್ದು ಆಗಿದೆ. ಇವತ್ತು ವಿಶೇಷವಾಗಿ ಹಣ್ಣು ತರಕಾರಿಗಳ ಬೆಲೆ ಹೆಚ್ಚಾಗ್ತಕ್ಕಂತ ಸಂಭವ ಇದೆ. ಇವತ್ತು ವಾಹನ ಚಾಲಕರಿಗೆ ಅತ್ಯಂತ ಲಾಭದಾಯಕ ದಿನ ಆಗಿದೆ. ಇವತ್ತು ಶುಭ ಸಂಖ್ಯೆ ಬಂದು 9, ಅಶುಭ ಸಂಖ್ಯೆ ಬಂದು 8. ಧನುಸ್ಸು ರಾಶಿ. ಧನುಸ್ಸು ರಾಶಿಗೆ ಇವತ್ತು ಅಷ್ಟಮಾಧಿಪತಿ ಬಂದು ತೃತೀಯ ಸ್ಥಾನದಲ್ಲಿ ಸ್ಥಿತ ಆಗಿರೋದ್ರಿಂದ ಇವತ್ತು ಒಡ ಹುಟ್ಟಿದವರಿಗೆ ಮನೆ ಇಲ್ಲ ವಾಹನ ಕೊಡಿಸ್ಲಿಕ್ಕೆ ಶುಭ ದಿನ. ನಮ್ಮ ತಮ್ಮಂಗೆ ಒಂದ್ ಮನೆ ಬೇಕು ಇಲ್ಲ ಒಂದು ವೆಹಿಕಲ್ ಕೊಡಿಸ್ಬೇಕು ಅಂತ ಯಾರಾದ್ರೂ ಮನ್ಸಲ್ಲಿ ಅಂದ್ಕೊಂಡಿದ್ರೆ ಇವತ್ತು ಕೊಡಿಸ್ಲಿಕ್ಕೆ ಶುಭ ದಿನ ಆಗಿದೆ. ಇವತ್ತು ಯಾರೆಲ್ಲ ಸ್ವಂತ ಉದ್ಯೋಗ ಮಾಡ್ತಿರಲ್ಲ ಅಂತವ್ರಿಗೆಲ್ಲ ರೀತಿ ಲಾಭ ಸಿಗ್ತಕ್ಕಂತ ದಿನ ಇದೆ. ಇವತ್ತು ಕೃಷಿ ಕ್ಷೇತ್ರದಲ್ಲಿ ಕೆಲಸ ಮಾಡ್ತಕ್ಕಂಥವ್ರಿಗೆ, ರೈತರಿಗೆ ಇವತ್ತು ಅತ್ಯಂತ ಲಾಭದಾಯಕ ಮತ್ತೆ ಕೆಲಸದಲ್ಲೆಲ್ಲ ಮುನ್ನಡೆ ಆಗ್ತಕ್ಕಂತ ದಿನ ಆಗಿದೆ. ಇವತ್ತು ಕಳ್ಳತನವಾದ ವಾಹನ ಅಥವಾ ಒಡವೆ ಸಿಗ್ತಕ್ಕಂತ ಇವತ್ತು ಶುಭ ದಿನ ನಿಮ್ದಾಗುತ್ತೆ. ಇವತ್ತು ಎಲ್ಲಾ ರೀತಿ ಬಂಧು ಬಾಂಧವರ ಸಹಕಾರ ನಿಮ್ಗೆ ನಿಮ್ ಕುಟುಂಬಕ್ಕೆ ಸಿಗುತ್ತೆ. ಇವತ್ತು ಶುಭ ಸಂಖ್ಯೆ ಬಂದು 3, ಅಶುಭ ಸಂಖ್ಯೆ ಬಂದು 5. ಮಕರ ರಾಶಿ. ಮಕರ ರಾಶಿಗೆ ಇವತ್ತು ಸಪ್ತಮಾಧಿಪತಿ ಬಂದು ದ್ವಿತೀಯ ಸ್ಥಾನದಲ್ಲಿ ಸ್ಥಿತನಾಗಿರೋದ್ರಿಂದ ಇವತ್ತು ಸಂಗಾತಿಯಿಂದ ಹಣದ ಸಹಾಯ ಸಿಗುತ್ತೆ. ನಿಮ್ಗೆ ಫೈನಾನ್ಷಿಯಲಿ ಸಮಸ್ಯೆ ಇದೆ, ನಿಮ್ಮ ಸಂಗಾತಿ ನಿಮ್ಗೆ ಅದನ್ನ ಕೊಡೋದ್ರಿಂದ ನಿಮ್ಮೆಲ್ಲಾ ರೀತಿ ಸಮಸ್ಯೆಗಳು ಪರಿಹಾರ ಆಗುತ್ತೆ. ಇವತ್ತು ವಿದ್ಯಾರ್ಥಿಗಳಿಗೆ ಶಾಲೆಯಿಂದ ಮೆಸೇಜ್ ಬರುತ್ತೆ, ನಿಮಗ ಓದ್ತಾನೆ ಇಲ್ಲ ಓದಲ್ಲ, ಈ ರೀತಿ ಕಂಪ್ಲೇಂಟ್ಸ್ಗಳು ಬರ್ತಕ್ಕಂತ ಸಂಭವ ಇದೆ. ಇವತ್ತು ಊಟ ತಿಂಡಿ ವಿಷಯದಲ್ಲಿ ಸ್ವಲ್ಪ ಎಚ್ಚರಿಕೆ ವಹಿಸಬೇಕು. ಅದಾದ ನಂತರ ಇವತ್ತು ಕೋರ್ಟಲ್ಲಿ ಯಾರಾದ್ರೂ ಸಾಕ್ಷಿ ಹೇಳ್ಬೇಕು ಅಂತ ಕರ್ಕೊಂಡು ಹೋಗಿದ್ರೆ ಅವರು ತಪ್ಪು ತಪ್ಪಾಗಿ ಹೇಳೋದು ಇಲ್ಲ ತೊಲ್ಲೋದು, ಅದರಿಂದ ಹೇಳಿ ನಿಮಗೆ ತೊಂದರೆ ಆಗ್ತಕ್ಕಂತ ಸಂಭವ ಇರೋದ್ರಿಂದ ಸ್ವಲ್ಪ ಎಚ್ಚರಿಕೆ ವಹಿಸಬೇಕು. ಇವತ್ತು ಶುಭ ಸಂಖ್ಯೆ ಬಂದು 3, ಅಶುಭ ಸಂಖ್ಯೆ ಬಂದು 2.
ಕುಂಭರಾಶಿ. ಕುಂಭರಾಶಿಗೆ ಇವತ್ತು 6ನೇ ಸ್ಥಾನದ ಅಧಿಪತಿ ಲಗ್ನದಲ್ಲಿ ಸ್ಥಿತನಾಗಿರೋದ್ರಿಂದ ಇವತ್ತು ಸಾಲ ಬಾಧೆಯಿಂದ ಸಮಸ್ಯೆ ಆಗ್ತಕ್ಕಂಥ ಸಂಭವ ಇದೆ. ಇವತ್ತು ಸಾಕು ಪ್ರಾಣಿಗಳನ್ನ ಮಾರ್ತಕ್ಕಂಥದ್ರಿಂದ ನಿಮ್ಗೆ ಲಾಭ ಬರ್ತದೆ. ಯಾರಾದ್ರೂ ರೈತರು ಹೊಸ ಜಮೀನು ಖರೀದಿ ಮಾಡ್ಬೇಕು ಅಂತಿದ್ರೆ ಅದಕ್ಕೆ ಇವತ್ತು ಅತ್ಯಂತ ಶುಭ ದಿನ ಆಗಿದೆ. ಇವತ್ತು ವರ್ಕರ್ಸ್ ಇಂದ ಓನರ್ಗಳಿಗೆ ಅತ್ಯಂತ ಲಾಭ ಬರ್ತಕ್ಕಂಥ ದಿನ ಆಗಿದೆ. ಇವತ್ತು ಶುಭ ಸಂಖ್ಯೆ ಬಂದು 8, ಅಶುಭ ಸಂಖ್ಯೆ ಬಂದು 9. ಮೀನರಾಶಿ. ಮೀನರಾಶಿಗೆ ಇವತ್ತು ಪಂಚಮಾಧಿಪತಿ ವ್ಯಯದಲ್ಲಿ ಸ್ಥಿತನಾಗಿರೋದ್ರಿಂದ ಇವತ್ತು ಮಕ್ಕಳಿಗೆ ವಿದೇಶದಲ್ಲಿ ಕೆಲಸ ಸಿಗ್ತಕ್ಕಂಥ ಒಂದು ಶುಭ ದಿನ ಆಗಿದೆ. ಇವತ್ತು ವ್ಯಾಪಾರ ವ್ಯವಹಾರದಲ್ಲಿ ನಷ್ಟ ಆಗೋ ಸಂಭವದಿಂದ ಸ್ವಲ್ಪ ಎಚ್ಚರಿಕೆ ವಹಿಸಬೇಕು. ಯಾರಾದ್ರೂ ಮಾಡಿ ಮನೆ ಕಟ್ಟಿಸ್ಬೇಕು ಅಂತಿದ್ರೆ ಅದಕ್ಕೆ ಬೇಕಾದಂತಹ ಲೋನು ಇವತ್ತು ನಿಮ್ಗೆ ಸಿಗುತ್ತೆ. ಯಾರಾದ್ರೂ ಮದುವೆಗೋಸ್ಕರ ಹಣದ ಹೊಂದಾಣಿಕೆ ಮಾಡ್ತಾ ಇದ್ರೆ ಅದಕ್ಕೆ ಹಣ ಸಿಗೋದಿಲ್ಲ, ಸ್ವಲ್ಪ ತಡ ಆಗುತ್ತೆ. ಇವತ್ತು ಶುಭ ಸಂಖ್ಯೆ ಬಂದು 3, ಅಶುಭ ಸಂಖ್ಯೆ ಬಂದು 4. ಯಾರಿಗೆ ವ್ಯಾಪಾರದಲ್ಲಿ ನಷ್ಟ ಆಗ್ತಾ ಇದೆ, ಎಷ್ಟೇ ಅಮೌಂಟ್ ತಂದು ಇನ್ವೆಸ್ಟ್ ಮಾಡಿದ್ರು ಸಹ ಅಸಲು ಸಹ ನಮ್ ಕೈ ಸೇರ್ತಾ ಇಲ್ಲ ಅಂತ ಯೋಚನೆ ಮಾಡ್ತಿರ್ತಕ್ಕಂಥವ್ರು ಶುಕ್ಲ ಪಕ್ಷದ ಶುಕ್ರವಾರ ಸಂಜೆ ಹಿಟ್ಟಿನಿಂದ ಚಿಕ್ಕ ಚಿಕ್ಕ ಉಂಡೆಯನ್ನ, ಅಂದ್ರೆ ಉಂಡೆ ಮಾಡ್ಬೇಕಾದ್ರೆ ಶ್ರೀಂ ಶ್ರೀಯೈ ನಮಃ, ತಿರ್ಗಿ ಹೇಳ್ತೀನಿ ಕೇಳಿಸ್ಕೊಳ್ಳಿ, ಶ್ರೀಂ ಶ್ರೀಯೈ ನಮಃ ಈ ಮಂತ್ರವನ್ನ ಹೇಳ್ಕೊಂತ 108 ಉಂಡೆಯನ್ನ ಮಾಡ್ಬೇಕು. ಆ ಉಂಡೆಯನ್ನ ಮಾಡಿ ಅದಕ್ಕೆ ಪೂಜೆಯನ್ನ ಮಾಡಿ ಆ ಹಿಟ್ಟಿನ ಉಂಡೆಯನ್ನ ಮೀನಿಗೆ ತಿನ್ಸೋದ್ರಿಂದ ನಿಮ್ಮೆಲ್ಲ ರೀತಿ ನಷ್ಟ ಪರಿಹಾರ ಆಗಿ ವ್ಯಾಪಾರದಲ್ಲಿ ಅಭಿವೃದ್ಧಿ ಹೊಂದ್ತೀರ. ನಮಸ್ಕಾರ.